ನಿಂಗ
ಏನು ಇದು ಬೇಕು.
ಏನು ಚರಿಗೋಳ ತಗೋ. ಮತ್ತೆ ಇಲ್ಲೊಂದು ಐತಿ ನೋಡಿ, ಕಟದ ಮ್ಯಾಗ ಒಂದೈತಿ,
ಇನ್ನೊಂದು ಎರಡು ಅದಾವಲ್ಲಿ.
ಒಂದೈತಿ. ಇನ್ನೊಂದು ಗ್ಲಾಸ್ ತಗೋ ದೊಡ್ಡದು. ಶರ್ಬತ್ ಮಾಡ್ತಾ ಅಂತ್ರಿ ನನ್ನ ಮಗಳು. ಈ ಸದ್ಯಕ್ಕೆ ನಾವು ಬಿಸ್ಲಾಗ ಬಂದ್ವಿ, ಅಮ್ಮನು ಒಗ್ಯಾಣ ಒಗದಾಕತ್ತ ಅಂತ ಬಿಸ್ಲಾಗ, ಅದಕ್ಕೆ ಶರ್ಬತ್ ಮಾಡ್ತಾ ಅಂತ ಚರ್ಗಿಗಳು ಹುಡ್ಕಾಡತ್ತಾವ ನೋಡ್ರಿ. ಇನ್ನೊಂದು ಚರ್ಗಿ ಬಾಂಡೆದಾಗ ಐತನ್ ನೋಡು, ಬಾಂಡೆದಾಗ ಐತನ್ ನೋಡು.
ಬಟ್ಟಿ ಕೊಡು, ಒಗ್ಯಾಕ ಜಳಕ ಮಾಡಿ ಹೋಗು.
ಏ ನಡಿ ಪಿಲ್ಲು,
ಹೋಗು ಪನ್ನೀರ್.
ನೋಡಿದ್ನಲ್ಲ ನಾನು, ಇನ್ನೊಂದಿಷ್ಟು ಗೋಡ ಗೋಡ ಆಗಿದ್ರ ಅದಿಲ್ಲ, ಇನ್ನೊಂದು ತಟ್ಟು ಖುಷಿ ಆಕ್ಕೈತಿ.
ಸಪ್ಪಗ್ ಮಾಡ್ಯಾನ ನನ್ನ ಮಗಳು ನೋಡ್ರಿ. ಎಲ್ಲರಿಗೆ
ನಾ ಇನ್ನೂ ಕುಡ್ದೇ ಇಲ್ಲ ನೋಡಿ ತಡಿ. ಮತ್ತೆ ಹಂಗ ಹೆಂಗೆ ಹೇಳಿದ್ವಿ?
ಹಂಗೆ ಹೆಂಗೆ ಹೇಳಿದ್ ಮತ್ತೆ ಅಂದಾಜ್ ಪಂಚಾಯತಿ ಹೊಡ್ದೇನ?
ಅಯ್ಯೋ ಪಾನ್ಕ ಸೂಪರು.
ಸೂಪರಾ?
ಖುಷಿ ಸಿಗಲ್ಲ ಇದು. ನೀ ಹೆಂಗ ನಾವ್ ಮಾಡ್ಕೊಟ್ಟಾಗ ಅಂತೀಯಲ್ಲ ಹಂಗ ಈ ಸದ್ದ ಅಕ್ಕಿಗೂನು ಹಂಗ ಇರ್ಬೇಕು.
ಹಾಂ,
ಪಾಪ ಮಾಡಿ ಇಷ್ಟು ಚಂದ ಪಾನ್ಕ ಕೊಟ್ಟಲ್ರಿ ನಮ್ಮ ಮಮ್ಮಿ, ಸಕ್ರೆ ಕಮ್ಮಿ ಆಗ್ಯದ ಅಂದ್ಬಿಟ್ಲು. ಉಡಿ ಖುಷಿ ಎಲ್ಲ
ಚೇಷ್ಟ ಮಾಡತ್ತಾರಿ ಅಜ್ಜಿ.
ಅಯ್ಯಪ್ಪ
ಬರ್ರಿ ಫ್ರೆಂಡ್ಸ, ಈಗ ನನ್ನ ಮಗಳು ಮಸ್ತಾಗಿ ಪಾನ್ಕ ಮಾಡ್ಯಾಳ ನೋಡ್ರಿ.
ನೋಡ್ರಿ, ನಮ್ಮ ಕಪರಪ್ಪ ಚಮಚಲ್ ಕುಡಿತಾನ ಕಪರಪ್ಪ.
ಪಾನ್ಕ ಕುಡಿಯೋನು.
ಯವ್ವ ಯಾಕ ನನ್ ಚಾನಲ್ ಏನ್ ಕಮೆಂಟ್ ಮಾಡ್ರ ಗೊತ್ತನ?
ಹ್ಞೂ ಹ್ಞೂ
ವಿಜಯಲಕ್ಷ್ಮಿ ಅನ್ನಾರ ವಿಜು ಲೈಫ್ ಅವ್ರದ್ದು ಚಾನಲ್ ಐತ್ಲಾ.
ಹ್ಞೂ
ನಾನು ಯಾವಾಗ್ಲೂ ಹೇಳಿದ್ದೇನೆ, ಸವಿತಾ ಅವರ ಚಾನಲ್ ಅಲ್ಲೇ ಹೇಳಿದ್ದೀನಿ, ರತ್ನ ತುಂಬಾ ಕಳೆ ಇದ್ದಾಳೆ ಅಂತ. ನೀವು ಮೂರು ಜನ ಬೆಳ್ಳಗಿದ್ದೀರಿ ಅಷ್ಟೇ, ಆದರೆ ರತ್ನ ಮುಖ ಕಳೆ ಇದ್ದಷ್ಟು ನೀವು ಕಳೆ ಇಲ್ಲ.
ಹೌದು
ಕಪ್ಪು ಇದ್ದರೆ ಏನಂತೆ, Ratna is a super girl ಅಂತ.
ಹೌದು, ನಮ್ಮ ಇಡೀ ಫ್ಯಾಮಿಲಿಯಾಗೂ ಹಂಗ ಅಂತಾರ್ರಿ. ಆ್ಯಕ್ಚುಲಿ ಫಸ್ಟ್ ವರನೇ ಗಟ್ಟಿಯಾಗೈತ್ರಿ ರತ್ನಾಗ. ಭಾಳ ಜನ ಕರ್ರಗದಿ ಕೇನ್ ಲಗುಟ ಮದುವೆ ಆಗಲ್ಲ ಹಂಗೆ ಹಿಂಗೆ ಅಂತ ಹುಡುಗಾಟ ಮಾಡ್ತಿದ್ರಿ ಸೋದರ ಮಾವದೇರ.
ನೋಡ್ರಿ, ಈಗ ಸರುಣ್ ಫೋನ್ಯಾಗ ಯಾರ ಕಮೆಂಟ್ ಮಾಡ್ಯಾರಂತ್ರಿ, ವಿಜಯಲಕ್ಷ್ಮಿ ಸಿಸ್ಟರ್ ಅವರು, ನೀವು ಮೂರು ಮಂದಿ ಕೆಂಪಗಿದ್ರಿ ಏನು, ನಿಮ್ಕಿನ ರತ್ನ ಕಳ ಹೆಚ್ಚು ಚಲಿಯದಾಳ, ನೀವು ಬಣ್ಣ ಅಷ್ಟೇ ಅಂತೇಳಿ.
ವಿಜಯಲಕ್ಷ್ಮಿ ಸಿಸ್ಟರ್ ಅವರು.
ಕರೆಕ್ಟ್ ರೀ ಅದು. ಆಕಿ ಒಂದು ಹಾಡ ಆಡ್ತಾಳ್ರಿ ಅದ್ರ ಮ್ಯಾಗ, ನಮ್ಮ ರತ್ನನ ಆಡ್ತಾಳ್ರಿ. ಕಪ್ಪ ಇದ್ದಾರ ಏನು ನೀರ್ಲಣ್ಣ ತಿಂದು ನೋಡ್ರಿ, ಕೆಂಪ ಇದ್ದಾರ ಏನು ಹತ್ತಿ ಹಣ್ಣ ಒಡೆದು ನೋಡ್ರಿ, ಹತ್ತಿ ಹಣ್ಣ ಹುಳ ಭಾಳ, ನೀರ್ಲಣ್ಣಾಗ ಸಿಹಿ ಭಾಳ ಅಂತೇಳಿ. ಅದು ಸತ್ಯ ಮಾತು ನೋಡ್ರಿ.
ನೀನ ಆಡ್ದಿ ನಾಲ್ಕು ಮಂದಿಗೆ.
ನಾನು ಇದಕ್ಕೇನು ಹೇಳೀನಿ ಅದಕ್ಕೆ ನಾ ಈಗಾದ್ರೆ ಆಕಿ ಕರ್ಮರಿನ ಅಂತೀವ್ರಿ. ಏ ಕರ್ಮರಿ ರತ್ನಿ ಅಂತಾನೆ ಬೈತಿದ್ದೀನಿ ರೀ ನಾನು. ಈಗಾದ್ರೆ ಏನಾರು ಸಿಟ್ಟು ಅಂತಂದ್ರೆ ಏ ಕರ್ಮರಿ ಅಂತೀವಿ ನಾವೆಲ್ಲರೂ. ಎಲ್ಲರೂ ಇಲ್ರಿ ಜಾಸ್ತಿ.
ನಮ್ಮನ್ನು ಮೂರು ಮಂದಿ ಬೆಳಗಾಡ್ದಕ್ಕೆ ಇನ್ಯಾಕೆ ಕರ್ಗಾಡ್ದೇವ?
ನಿಮ್ಮ ಅಪ್ಪ ಅಡ್ನವ ಆಕಿನ.
ಅಲ್ಲ, ಬಸ್ನಾಗ ಯಾವಾಗ ಒಮ್ಮೆ ಸೃಷ್ಟಿಗೆ ಸೃಷ್ಟಿ ನಿನ್ನ ಯಾರು ಸೃಷ್ಟಿ ಮಾಡಿದ್ರೆ ನಮ್ಮ ಅಪ್ಪ ಸೃಷ್ಟಿ ಮಾಡೋಣ ಅಂದ್ಲಂತ ಹಂಗ ಆಗ್ತಿದ್ ಕತಿ.
ಸೊಲ್ಲಾಪುರಕ್ಕೆ ಬಂದು ಹೋಗಾಗ ಅದು, ಸೊಲ್ಲಾಪುರಕ್ಕೆ ಬಂದು ಹೋಗಾಗ ಬಿಜಾಪುರ್ಲಿಂದ ಬಸ್ ಹತ್ತಿದೀವ್ರಿ.
ಹೌದಿಲ್ಲ?
ಒಂದು 7-8 ವರ್ಷ ತಕ್ಕಿದ್ಲು ಅಷ್ಟೇ.
ಹ್ಞೂ ಹ್ಞೂ
ಮತ್ತ 7 ವರ್ಷ ಆಕಿ 8 ವರ್ಷಕ್ಕಿದ್ದಳ್ರೆ ಸೀಟ್ ಇದ್ದಿಲ್ಲ. ಹಿಂಗ ಒಂದಿಬ್ರು ಮೂವರು ಕುಂತಿದ್ರಿ. ಒಂದು ಸೀಟಿಗೆ 3 ಮಂದಿ ಕುಂತಿದ್ರು. 3 ಮಂದಿ ಕುಂತಾರ ಏನಂದ್ರು, ಏ ಅವಿ ಬಾ ಇಲ್ಲೇ ಅಂತಂದ್ರು. ಆಕೆ ಅವ್ರ ಸನಿಯಾಕ ವಾದಳ್ರಿ, ಸೀಟಿಗೆ ಕರ್ಕೊಂಡು ಕುಂದ್ರಾಕ ಕರ್ಕೊಂಡ್ರು. ನಿನ್ನ ಹೆಸರೇನು ಅಂತಂದ್ರು. ಸೃಷ್ಟಿ ರೀ ಅಂದ್ಲು. ನಿನ್ನ ಯಾರು ಸೃಷ್ಟಿ ಮಾಡ್ಯಾರ? ನನ್ನ ನಮ್ಮ ಅಪ್ಪ ಮಾಡ್ಯಾನ್ರಿ ಅಂತ ಹೇಳಿದ್ದಳ್ರಿ ಆಕಿ.
ಹಂಗಾತ ಈಗನೇ.
ಇಡೀ 5-6 ಸೀಟಿನ ಮಂದಿ ಯಾರು ಕಿವ್ಯಾಗ ಬಿದ್ದೈತಿ ಎಲ್ಲರೂ ನಕ್ಕಿದ್ರು. ಹಂಗತಿ ಐತಿ ನೋಡ್ರಿ ಕರಂದ್ರ ಈಗ.
ಮೊಮ್ಮಗಳು ಪಾನಕ ಮಾಡ್ಯಾಳ್ರಿ, ಅದು ಹೆಂಗೆ ಯಾಕೆ ಇರಲ್ಲಕ್ಕ.
ಅದು ಒಂದ ರೀಸನ್ ಅಲ್ರಿ ನಮ್ ಸೃಷ್ಟಿದು. ಸಣ್ಣಕ್ಕಿದ್ದಾಗ ಮೊದಲ ಏನ್ ತಂದ, ಇದು ಯಾರ್ ತಂದಾರ ಸೃಷ್ಟಿ ಅಂತ ಹೇಳಿದ್ರು ಪಪ್ಪನೇ ಅಂತಿದ್ಲು.
ಹೌದು,
ಹಂಗಾಗಿ ಪಪ್ಪ ಅಂತ ರೀಸನ್ ಕೊಟ್ಟ. 7 ವಯಸ್ಸಿಗೆ ನಿನ್ ಯಾರ್ ಸೃಷ್ಟಿ ಮಾಡ್ಯಾರ ಪಪ್ಪ ಅಂತ. ರೊಟ್ಟಿ ಯಾರ್ ಮಾಡ್ಯಾರ ಸೃಷ್ಟಿ? ಪಪ್ಪ. ನಿನ್ಗೆ ಯಾರು ಉಣಿಸಿದ್ರು?
ಎಲ್ಲರೂ ಎಲ್ಲರೂ ಅಪ್ಪದಿರ್ನ ಬಡ್ದಾಡ್ತಾರ, ಹೌದಿರ್ ಏನಿಲ್ಲ, ಒಣ ಒಣ ಟಣ ಟಣ.
ಪಪ್ಪ. ಜಳಕ ಯಾರ್ ಮಾಡಿಸಿ? ಜಳಕ ಯಾರ್? ಯಾಕಂದ್ರ ಹೌದಾರ ಚಂತನ ಮನ್ಯಾಗಿದ್ದು ಬೈಯೋದು, ಒಡಿದು, ಉಣ್ಲಿಕ್ಕ ತಿನ್ಲಿಕ್ಕ ಸಿಟ್ ಸಿಟ್ ಮಾಡೋದು ಮಾಡ್ತಾರಲ್ಲ.
ನಮಗೂ ನಮ್ಮ ಪಪ್ಪನೇ ಬೇಸಿದ್ರವ, ನಮ್ಮ ಮಮ್ಮಿನೂ ಭಾಳ ಹೊಡಿತಿದ್ಲು ನಮ್ಗೆ.
ಅಪ್ಪದೇರು ಉಣಸುದಿಲ್ಲ, ಏನೂ ಇಲ್ಲ. ಅವ್ರು ಉಣ್ಲಿಕ್ಕಂದ್ರ ನಾವ್ ಹೊಡ್ಯಾಕತ್ತಾನ ಯಾಕೆ ಹೊಡಿತೀವಿ ಬಿಡು ಅಂತ ಕರ್ಕೊಂಡ್ ಹೊರಗೆ ಹೋಗ್ತಾರಲ್ಲ, ಅಪ್ಪದೇರು ಬಾಳ್ ನೆನಸ್ತಾರ ಅವ್ರು.
ಅದೇ ಅಂತೀನಲ್ಲ.
ಮನ್ಯಾಗ 24 ತಾಸು ಇದ್ದ ಕೇಸಿ ಉಣ್ಸುದು, ತಿನ್ಸುದು, ತೊಳಿದು ಎಲ್ಲ ಮಾಡಿದ್ರು ಸಿಟ್ ಸಿಟ್ ಮಾಡ್ತಾರಲ್ಲ ಹೌದ್ಯಾರು, ಅವ್ರ ಪಸಂದ್ ಆಗಲ್ಲ ಅವ್ರಿಗೆ.
ತಗೊಂಬರಿ ಬೆಂಡಿಕಾಯಿ ನೆಚ್ಬೇಕ ಏನು?
ಹಾಂ, ತೊಳೆದಿಟ್ಟಿನಿ, ಹೆಚ್ಚಬೇಕದನ್ನು. ತಮ್ಮದ್ಯಾರನ್ನ ಸಂಭಾಸ್ತಾಳ್ರಿ ನಮ್ಮ ಸೃಷ್ಟಿ, ಭಾಳ ಚಂದ ಸಂಭಾಸ್ತಾಳ. ನಾಳೆ ಆಕಿನ ಏನು ಮದ್ವೆ ಮಾಡ್ಕೊಟ್ಟ ಮ್ಯಾಗ ಕರ್ಕೊಂಡು ಹೋಗೋದು ಕಳ್ಸೋದು ಏನು ಚಿಂತಿಲ್ಲ ನೋಡ್ರಿ. ಆಟ ತಿಂತಾನೆ ಪಿಲ್ಲೆ ಬರ್ತಾನೆ ಕೈಗೆ. ಸರಿ ಇದು ಚಿನ್ನು ಅಂತ ಈಗ ಕೈಗೆ ಬಂದಾನ್ರಿ. ಇವ್ರ ಅಂಕರ್ ನಾಳೆ ಹೆಚ್ಚಿನ ಐತಾಳ್ರಿ ಎಲ್ಲ. ಗಂಡ ಮನೆ ಕಳ್ಸಾಗ ಎಲ್ಲರೂ ನಿಂತು ನೋಡ್ಬೇಕು, ಹಂಗದಾರ ಉಸ್ರು ಅಕ್ಕ ತಂಗಿ ಅಣ್ಣ ತಮ್ಮ.
ಅಲ್ಲ ಇಟ್ಟಳ ಬಿಟ್ಟಿನಿ ಅಂದ್ರ ನನ್ನ ಫೋನ್ ಎಲ್ಲರೂ ಇಲ್ಲೇ ಇಟ್ಬಿಟ್ರ ಫೋನ್ ಗಂಡನೂ ಇಲ್ಲ ಇದಕ್ಕ.
ಏನಾಗೈತಿ?
ಮುಖಂಬಿಟ್ಟೈತಿ ಫೋನ್, ಮುಖಂಬಿಟ್ಟೈತಿ
ಹೊಸರು ನೀವ ಇಲ್ಲದ್ರೆ ಯಾರು ಹಚ್ಚಿದ್ರೆ ನಿಮ್ಮ ಫೋನ್ಗೆ ಹಚ್ತಾರ ಬಿಡು. ಈಗ ಇಡಕಂತೀರಿ ಚಾರ್ಜ್ಗೆ ನೀನ್ರ ನಿನ್ ರಾತ್ರಿಲಿಂದ.
ಚಾರ್ಜನೇ ಇಲ್ಲನಾ?
ಮುಖಂಬಿಟ್ಟೈತಿ.
ಇದಕ್ಕ ನೋಡ್ರಿ ಗಂಡಿಲ್ಲ ಗೌಡಿಲ್ಲ ತಾಳಿಲ್ಲ ಮೂಗುತಿಲ್ಲ ಅನ್ನಂಗಾಗೈತಿ ನೋಡ್ರಿ ಫೋನಿಗೆ.
ಎಲ್ಲಿ ಬಿಡವ.
ಅಕಸ್ಮಾತ್ ಇದ ಫೋನ ನಾನ್ ತೊಡ್ದಾಗ ಇವತ್ತಿನ ಟೈಮ್ದಾಗ ನನ್ನ ಕೈಯಾಗಿತ್ತು ಅಂದ್ರ ಇಡೀ ಯೂಟ್ಯೂಬ್ ಚಾನಲ್ಲು ಎಲ್ಲಿ ಗಾಡಿ ಪಾಡಿ ಏನಾರ ಆಗ್ಯಾವಂದ್ರ ಏನಾರ ಆಗೈತಂದ್ರ ಎಲ್ಲ ತಿರುವಿ ಹಾಕ್ತಿದ್ದೀನ್ರಿ ನಾನು. ನಿನ್ನಿಲ್ಲಿಂದ ನನ್ನ ಕೈಯಾಗಿದು ಮಿಸ್ ಆಗೈತಿ ನೋಡ್ರಿ.
ಅಲ್ಲಿ ಒಬ್ಬೇಕ ಇರ್ತಾಳ್ರಿ ಮನ್ಯಾಗ, ಫೋನ್ ಬಿಟ್ರೆ ಅಕ್ಕಿಗೆ, ಆಕಿನ ಬಿಟ್ರೆ ಫೋನಿಗೆ ಸೆಕೆಂಡ್ ಆಪ್ಷನ್ ಇರಲ್ಲ. ನಂದು ಫೋನ್ ಸ್ವಲ್ಪ ಬ್ಲರ್ ಬ್ಲರ್ ಆಗೈತ್ರಿ ಫ್ರೆಂಡ್ಸ. ಒಗ್ಗರಣೆ ಹಾಕಾಗ ಅಗಳ ಸ್ವಲ್ಪ ಹಿಡ್ದೈತೆ ನೋಡ್ರಿ, ಹಂಗಾಗಿ ಎಲ್ಲ ಬ್ಲರ್ ಬ್ಲರ್ ಕಾಣ್ಸಕತ್ತೈತಿ ವಿಡಿಯೋ.
ಬಿತ್ತೈತಾ
ಸೊ ಓಕೆ ರೀ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಒಳ್ಳೆ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ ರೀ. ಒಂದೇ ವಿಡಿಯೋದಾಗ ಫುಲ್ ಆದ್ರೆ ಮತ್ತು ಲೆಂತಿನ ಆಗುತ್ತೆ, ಚಂದನು ಕಾಣಲ್ಲ. ನೆಕ್ಸ್ಟ್
ಬೆಂಡಿಕಾಯಿ ಹೆಂಗೆ ಪಾವು ಕಿಲೋ ರೀ?
20 ರೂಪಾಯಿ.
20 ರೂಪಾಯಿ ಕರೆಕ್ಟ್. ಮತ್ತೆ ಅಲ್ಲಿ.
ಇಲ್ಲಿದಕ್ಕ ರೇಟು.
ಅಷ್ಟೇ ಉಳ್ದಿದ್ವು ಅವು.
ಅಲ್ಲ, ಇದನ್ನ
ಅಷ್ಟೇ ಉಳ್ದಿದ್ವು ಅವು. 15 ರೂಪಾಯಿ ಪಾವು ಕಿಲೋ, 10 ರೂಪಾಯಿ ಪಾವು ಕಿಲೋ ಕೊಡ್ತೀನಿ ತಗೋರಿ. ಎಲ್ಲ ಹಾಕೊಂಡ್ಬಿಡ್ರಿ 20 ರೂಪಾಯಿ ಕೊಟ್ಟಂದ್ರೆ.
ಎಲ್ಲ ಕೂಡಿ 15 ರೂಪಾಯಿ ಕೊಟ್ಟಿವಿ.
ಇನ್ನೊಂದು ದಿವ್ಸ ಅದಾವ, ಫ್ರೈ ಮಾಡಕ್ಕೆ ಇಟ್ಟೀನಿ.
ಎಲ್ಲ ಕೂಡಿ 15 ರೂಪಾಯಿ ಕೊಟ್ಟಿವಿ.
ಈಗ ಪಲ್ಯ ಕೆಚ್ಬೇಕ ಏನು?
ಹ್ಞೂ,
ಕಾಯಿ ಹಚ್ತೀನಿ ಈಗ.
ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀವಿ. ಎಲ್ಲರಿಗೂ ಬಾಯ್ ರೀ.
ಫ್ರೆಂಡ್ಸ, ನಾನು ಕಮೆಂಟ್ಸ್ಗೆ ಯಾರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ. ಸೊ ಬ್ಯುಸಿ ಇದ್ದೀನಿ, ಹಾಗಾಗಿ ನಿಮ್ಗೆ ಗೊತ್ತಾಗ್ತಿರ್ಬೋದು ಅಂತ ಅನ್ಕೋತೀನಿ. ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ ಸ್ವಲ್ಪ ನಿಧಾನವಾಗಿ. ಎಲ್ಲರೂ ಕೂಡ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರ ಅಂತ ಕೇಸ್ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ, ಈ ವಿಡಿಯೋನ ಪೂರ್ತಿ ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ. ದಯವಿಟ್ಟು ಸಪೋರ್ಟ್ ಮಾಡಿರಿ.
ಹಾಗಾಗಿ ಈಗ ಚಪಾತಿ ಮಾಡಕತ್ತೀನಿ ನೋಡ್ರಿ. ಮಾರ್ಕೆಟ್ಗೆ ಹೋಗಿ ಬಂದ್ವಿ ತಂಗಿ ನಾನು. ಹೋಗಿ ಬಂದು ಆಲ್ರೆಡಿ ಒಂದು ವಿಡಿಯೋನ ಎಂಡ್ ಮಾಡಿದ್ವಿ ನೋಡ್ರಿ. ಸೊ ಈಗ ಚಪಾತಿ ಏನ್ರಿ ಭಾಳ ಬ್ಯಾಸಿ ಐತಿ, ಸ್ವಲ್ಪ ಒಮ್ಮೆ ಮಾಡಿ ಇಡ್ತೀನಿ. ನಾವೇ ನಾವೇ ಇದ್ವಿ ಅಂದ್ರೆ ಯಜಮಾನ್ರು ಬರ್ನ ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಡ್ತಿದ್ದೆ. ಎಲ್ಲರೂ ಬಂದಾಗ ಸ್ವಲ್ಪ ಲಘುಟ ಮಾಡಿಟ್ರ ನಮಗೂ ಸ್ವಲ್ಪ ನಿವಾಂತ ಕುಂದ್ರಾಕಂತ ಅನಸ್ತೈತಿ. ಇರ್ಲಿಕ್ಕಂದ್ ಬರೀ ಕೆಲಸ ಕೆಲಸ ಆದಂಗನ ಆಗ್ಬಿಡ್ತ್ರಿ. ಅದಕ್ಕೆ ಪಟ ಪಟ ಇಷ್ಟ ಅಡ್ಗೆ ಮಾಡ್ಕೊಂಡು ನಿವಾಂತ ಕುಂತ್ರಾಗತ್ತಂತೇಳಿ ಚಪಾತಿ ಮಾಡಾಕತ್ತೀನಿ ನೋಡ್ರಿ. ಈ ವಿಡಿಯೋದೊಳಗ ಯಾವ ತರ ವಿಡಿಯೋ ಬರ್ತಂತೇಳಿ ನೋಡಕತ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ, ವಿಡಿಯೋನ ಪೂರ ನೋಡ್ರಿ, ನಿಮ್ಮೆಲ್ಲರ ಬೆಂಬಲ ಕೊಡ್ರಿ. ನಾ ಚಪಾತಿ ಮಾಡಿ ಸಿಗ್ತೀನಿ.
ಬರ್ರಿ, ಇಲ್ಲಿ ತಂಪೈತಿ ಜಾಗ. ಬಿಸಿಲಿದ್ದಾಗ ಹಿಂಗೆ ಸ್ವಲ್ಪ ಬಿಸಿಲು ಇತ್ತಿಲ್ಲ, ಹತ್ತಿದ್ದಿಲ್ಲ. ಈಗ ನೆರಳು ಬಂದೈತಿ ಮಸ್ತ್. ಓಂಕಾರನ ಇಲ್ಲೇ ಮಲಗಿಸಿದ್ರ ಆತು ಮನ್ಯಾಕ. ಉಸ್ರಿ ಅದ್ನಲ್ಲ ಅಲ್ಲಿ ಮುಕ್ಕೊಂಡನ ಕಿರಿಕಿರಿ ಆಗುತ್ತೆ ಅಂತ ಹೇಳಿ ಇಲ್ಲೇ ಮುಕ್ಕೊಂಡನ. ಗಾಡಿ ಆವಾಜು ಆಟೋ ಆವಾಜು ಜಾಸ್ತಿ ಆಗುತ್ತಲ್ಲ, ಮತ್ತೆ ಹೆದರ್ತಾನೆ ಅಂತ ಕೇಸಿ ಇಲ್ಲೇ ಕುಂತೀನಿ ನೋಡ್ರಿ. ಯಾವಾಗಾರು ಮೆದ್ದಾತಂದ ಅಲ್ಲಿ ಒಳಗಾದ್ರ ಕೇಳಂಗಿಲ್ಲ ಅಂತೇಳಿ ಇಲ್ಲೇ ಕುಂತೀನಿ. ಕಪ್ ಕೇಕ್ ತಿನ್ನಕತ್ತೀವಿ ಬರ್ರಿ. ಸೂಪರ್ ಅದ ನೋಡ್ರಿ ಕಪ್ ಕೇಕ್. ತೋರ್ಸ್ನ ತಿತ್ತೇನು
ಅಲ್ಲೇ ಐತಾಳ ಆಂಟಿ ನಿತಿನ್.
ಇದನ್ನ
ಹ್ಞೂ, ತಿನ್ನಂಟಿನಿ.
ಬರ್ರಿ. ಇಲ್ಲಿ ತಂಪೈತಿ ಜಾಗ. ಬಿಸಿಲಿದ್ದಾಗ ಹಿಂಗೆ ಸ್ವಲ್ಪ ಬಿಸಿಲು ಇತ್ತಿಲ್ಲ, ಹತ್ತಿದ್ದಿಲ್ಲ. ಈಗ ನೆರಳು ಬಂದೈತಿ ಮಸ್ತ್. ಓಂಕಾರನ ಇಲ್ಲೇ ಮಲಗಿಸಿದ್ರ ಆತು ಮನ್ಯಾಕ. ಉಸ್ರಿ ಅದ್ನಲ್ಲ ಅಲ್ಲಿ ಮುಕ್ಕೊಂಡನ ಕಿರಿಕಿರಿ ಆಗುತ್ತೆ ಅಂತ ಹೇಳಿ ಇಲ್ಲೇ ಮುಕ್ಕೊಂಡನ. ಗಾಡಿ ಆವಾಜು ಆಟೋ ಆವಾಜು ಜಾಸ್ತಿ ಆಗುತ್ತಲ್ಲ, ಮತ್ತೆ ಹೆದರ್ತಾನೆ ಅಂತ ಕೇಸಿ ಇಲ್ಲೇ ಕುಂತೀನಿ ನೋಡ್ರಿ. ಯಾವಾಗಾರು ಮೆದ್ದಾತಂದ ಅಲ್ಲಿ ಒಳಗಾದ್ರ ಕೇಳಂಗಿಲ್ಲ ಅಂತೇಳಿ ಇಲ್ಲೇ ಕುಂತೀನಿ. ಕಪ್ ಕೇಕ್ ತಿನ್ನಕತ್ತೀವಿ ಬರ್ರಿ. ಸೂಪರ್ ಅದ ನೋಡ್ರಿ ಕಪ್ ಕೇಕ್.
ತೋರ್ಸ್ನ ತಿತ್ತೇನ್.
ಅಲ್ಲೇ ಐತಾಳ ಆಂಟಿ, ನೀ ತಿನ್ನು.
ಇದನ್ನ ಇಟ್ಟು.
ಹ್ಞೂ, ತಿನ್ನಂಟಿನಿ.
ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ ನೋಡ್ರಿ. ಶೇಂಗಾ ಸಾರು ಮಾಡೀನಿ, ಅನ್ನ ಐತಿ ನೋಡ್ರಿ ಫ್ರೆಂಡ್ಸ. ಬಿಸಿ ಅನ್ನ ಸ್ವಲ್ಪ ಹಚ್ಚಿನಿ, ಚಪಾತಿ, ಅವ ಊರ್ಲಿಂತ ತಂದದ್ ರೊಟ್ಟಿ, ಕರ್ಬೇಳೆ ಐತ್ರಿ ರಾತ್ರಿದು, ಬೆಂಡೆಕಾಯಿ ಪಲ್ಯ, ಶೇಂಗಾ ಚಟ್ನಿ, ಮತ್ತು ನಿನ್ನಿದು ಒಂಚೂರು ಇನ್ನೂ ಅನ್ನ ಐತ್ರಿ ಬೊಗಣ್ಯಾಗ.
ಇಲ್ಲ ತಿಡಿ. ಮೊಸರು
ಅನ್ನ ಐತಂತ ಈ ಕಡೆ ಬಿಸಿ ಅನ್ನ ಕಡೆ ಸ್ವಲ್ಪ ಮಾಡಿದೆ, ಹುಡುಗರು ಅವು ಉಣ್ತಾರಂತೇಳಿ. ಅವನ್ ಊಟ ಮಾಡತ್ತಾಳ ನೋಡ್ರಿ.
ಬರ್ರಿ, ಶೇಂಗಾ ಸಾರು, ಬಿಸಿ ಅನ್ನ, ಮೊಸರು.
ನಾ ಗಜ್ಜಾಗ್ತೀನಿ ನೋಡಿ ನಿನಗ.
ಯಜಮಾನ್ರಿ ಈಗ ಮೊಸರು ತೊಗೊಂಬಂದಾರ್ರಿ, ಕೆನಿ ಮೊಸರು ನೋಡ್ರಿ.
ಇಲ್ಲ ಐತ್ ನೋಡು, ಇಲ್ಲ ಐತ್ ನೋಡಿ, ಇಲ್ಲಿ ಇಲ್ಲಿ.
ಐನ್ ಇದ್ದಾರ ಉಣ್ತಾರ ಇಲ್ಲ ಈ ಥರ ಗಟ್ಟಿ ಮೊಸರು. ನಾವು ಊಟ ಮಾಡಾಕತ್ತೇವೆ ನೋಡ್ರಿ. ಚಮಚ ಹುಡುಗರು ಲಗೋಡ್ ತರಲಿಲ್ಲ, ಹಂಗಾಗಿ ರೊಟ್ಟಿನ ಹಾಕೀನಿ ನಾನು.
ಮುರಿಬೇಡ ಅಂತ ಹೇಳತ್ತೀನಿ ಶ್ರೀ.
ಓ ಓ
माझं किचन स्वच्छता वापरली याला.
ಊಟ ಮಾಡ್ಬಾ.
झालं.
ಬಾರ ಏ.
ಚಪಾತಿ ಆಟ ತಿಂದು ಅದ್ ನೋಡಕ್ಕಿ.
ಬರ್ರಿ ಎಲ್ಲರೂ ಊಟ ಮಾಡಮ್ಮ. ಯಜಮಾನ್ರು ಬಂದಾರ. ಕರಿ ಖಾರ ನಮ್ಮ ಯಜಮಾನ್ರಿ ಮ್ಯಾಗಿಂದ ಖಾರ ಬೇಕೇ ಬೇಕ್ರಿ. ಎಷ್ಟು ಖಾರ ಹಾಕ್ರಿ ನೀವು ಸಾರಿನ್ಯಾಗ ಪಲ್ಯನಾಗ, ಮ್ಯಾಗ ಹೆಚ್ಚಿಗೆ ಬೇಕೇ ಬೇಕ್ರಿ. ಅದ್ರಾಗ ಮತ್ತು ಶೇಂಗಾ ಚಟ್ನಿ ತಿನ್ನಲ್ಲ ಅವರು. ಅಗಸಿ ಹಿಂಡಿ ಮಾಡ್ಬೇಕ್ರಿ, ತಂದೀನಿ.
ಮಸಾಲೆ ಸಾರು.
ಕರಿ ಖಾರನ ಭಾಳ ಇಷ್ಟಪಡ್ತಾರ. ಸೊ ಆಮೇಲೆ ಅಗಸಿ ಚಟ್ನಿ ಮಾಡ್ತೀನಿ ರೀ ನಾನು.
ಸೆಲ್ಫಿ ಸರಿ, ಹಿಂದಕ್ಕೆ ಸರಿ. ಅಲ್ಲಿ ಅಕ್ಕ ಅಕ್ಕಂತ ಬಿಲ್ಲು ಏನೋ ನೋಡಕತ್ತಾನಂತೆ, ಚಿಂಟು ಉಣಾತಾನ ನೋಡು.
ನೋಡಿ ಚಪಾತಿನ ಮಾಡಿದ್ದೆ, ಅವ್ವ ಊರ್ಲಿಂದ ತಂದು ಕಟ್ಟಿ ರೊಟ್ಟಿ. ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ರೀ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿನೂ ಉಣ್ತಾರ. ನಮ್ಮ ಯಜಮಾನ್ರಿಗೋಸ್ಕರ ಮಮ್ಮಿ ಮಾಡಿಸ್ಕೊಂಡು ಬಂದಾರ ನೋಡ್ರಿ ಜೋಳದ ರೊಟ್ಟಿನ. ಇದು ಚಂದಾಗ ಸಾರು ಹಾಕ್ಕೊಂಡು ಎರಡು ತುತ್ತು ಉಂಡ್ಬಿಟ್ರೆ ಕಲಸಾಗ್ಬಿಡ್ತ್ರಿ ರೊಟ್ಟಿ.
ಕಾರ್ಲ ಕಾರ್ ಬಿಡು.
ಅಷ್ಟು ಸಣ್ಣ ಅಷ್ಟು ತೆಳಗದ ನೋಡ್ರಿ.
ಅಕ್ಕನ ತಲೆ ಒಳಗ.
ಬರ್ರಿ ನಾವು ಊಟ ಮಾಡ್ತೀವ್ರಿ.
ಎದ್ದ ಮ್ಯಾಕಿದ್ದ.
ಬರ್ರಿ ಫ್ರೆಂಡ್ಸ, ಈಗ ರೆಡಿ ಆಗಿದ್ದೀವಿ.
ಎದ್ದ.
ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ ಸ್ವಲ್ಪ ಗಾರ್ಡನ್ಗೆ ಅದೆಲ್ಲ ಹೋಗಿ ನಮ್ಮ ಹಳೆ ಮನೆ, ನಮ್ಮ ಹೊಸ ಮನೆ, ಸಾರಿ ಹೊಸ ಮನೆ ಕಡೆ ಹೋದ್ರಾಯ್ತು ಅಂತೇಳಿ.
ಎಲ್ಲಿ ವಾಯು?
ವೇಲಸರು
ಇಲ್ಲಿ ಬೇಡವಾ?
ಹಾಕ್ಕೋಬೇಕಾಗಿತ್ತು.
ಏವ ಹುಡುಗರು ಅದಾವ ಇಲ್ಲಿ, ಮತ್ತೆ ಎಳ್ಕೊಂಡು ಎಳ್ಕೊಂಡು.
ನಡಿ ಬರ್ರಿ ಬರ್ರಿ ಫ್ರೆಂಡ್ಸ, ಇವಾಗ ಹೋಗಿ ಬರೋಣ ಅಂತ ನಮ್ಮ ಮನೆ ಕಡೆ.
ಅಯ್ಯ.
ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬರ್ರಿ. ಫೋಟೋಗಳು ತಕ್ಕೊಂಡಿ ನೋಡ್ರಿ ಇನ್ನೇ ಈಗ.
ವಿಡಿಯೋ ಮಾಡ್ಲಿಲ್ಲ.
ಮಾಡಿದೆ, ಅಡ್ಡು ಮಾಡಿದೆ. ನಡ್ರಿ
ನೀರು.
ಬರ್ರಿ ಬರ್ರಿ ಬರ್ರಿ.
ನಡ್ರಿ. ನಡ್ರಿ ಅನ್ನೋರು ಸ್ನೇಹ ಸಾವ್ಕಾಸ್ ಬಾ.
ಅಲ್ಲ ಮೊನ್ನೆ ಯೋಗತ್ನ ಚಿನ್ನ ಹೆಂಗ್ ಕೇಳತ್ತಿದ್ಲು, ಬಾಕ್ಲ ಹಾಕಿರಿ ಇಲ್ಲ ಅಂತೇಳಿ.
ಬರ್ರಿ ಅತ್ತ.
ಹಂಗ ಇವ ಬರ್ರಿ ಅಂತ. ಅಯ್ಯೋ ಎಸಕೊಂಡ್ ಬಿದ್ದ ನೋಡಿ ನೀರ್ಲಣ್ಣ, ನೀರ್ಲಣ್ಣ ಎಸಕೊಂಡ ಬಿದ್ದಾವ ನೋಡ್ರಿ.
ಹೌದು ನೋಡ್ರಿ ಫ್ರೆಂಡ್ಸ, ನೋಡ್ರಿ ನಾವೀಗ ನಮ್ಮ ಅಕ್ಕರ ಮನೆಗೆ ಹೊಂಟಿವಿ. ನಾನು ಫಸ್ಟ್ ಟೈಮ್
ನಾವ್ ನಮ್ದು ಈ ಕಡೆ ಮರ್ಯಾಗ ಆಕಿಂದ ಆ ಕಡೆ ಮರ್ಯಾಗ ಕ್ಯಾಮ್ರಾಗಳು ನೋಡ್ರಿ ಹೆಂಗ್ ನಡ್ದಾವ ಈ ಸದ್ಯಕ್ಕ.
ಇದನ್ನ ಮಾಡಿ ಎಲ್ಲೆಲ್ಲಿ 10-10 ನಿಮಿಷ ಜಾಗ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಡ್ತಾರೆ.
ಫಸ್ಟ್
ನೀರ್ಲಣ್ಣ ಬಿದ್ದಾವ್ರಿ.
ನೀರ್ ಬಿದ್ದಾವ ನೋಡ್ರಿ.
ಈ ವರ್ಷ ನಮಗ್ ಸಿಕ್ಕೇ ಇಲ್ಲ ನೀರ್ಲಣ್ಣ ಹೆಚ್ಚಿಗೆ.
ಇಲ್ಲ ಬಿದ್ದಾವ ಪೈಪಿನ ಇನ್ನೊಂದು ಸಾಲ
ಏ ಪಿಲ್ಲು ಶ್ರೀ ಬಾ,
ಹೊಂಟಿ ನೋಡ್ರಿ ಮನಿ ನೋಡಕಂತೇಳಿ.
ಅಮ್ಮ ಕೊಡು, ಅಮ್ಮ ಅಂಟಿಗೆ ಅಮ್ಮ ಕೊಡು.
ಶ್ರೀಗೆ
I.
ಬಿಡು ಆಂಟಿ.
ಕರ್ಬೇವ್ ಎಷ್ಟು
ಅಲ್ಲಿ ಬಿದ್ದದ್ ನೋಡಿ.
ಕಡ್ಗನಾಗಿ.
ಬರ್ರಿ. ಅದೇ ಕುಕ್ಕರ್ದಾಗ ಬಿದ್ದು ಬಿಡ್ತಾವ ತಳಗೋ.
ನೀರ್ಲೆಣ್ಣ ನೋಡಿ.
ಹ್ಞೂ, ಕೊಡು ಕೊಡು.
ಅಕ್ಕರ ಮನೆ ನೋಡಕ್ ಹೊಂಟೀನಿ ಫಸ್ಟ್ ಟೈಮು ನಾನು.
ಹ್ಞೂ, ಬರ್ರಿ.
ನಡಿ ನಡಿ.
ಹ್ಞೂ, ಈ ಕಡೆ ಅವ ಮುಂಜಾನೆ ಜೋಕಾಲಿ ಆಡಕ್ಕೆ ಹೋಗಿದ್ರಲ್ಲ, ಅಲ್ಲೇ ಹೊಂಟನವ.
ನನ್ನೊಂದಿಷ್ಟು
ಬರ್ರಿ.
ಮೂಸು.
ಲಗಟ್ಟಿ ಲಗಟ್ಟಿ ಮೋಡ್ದರಿ ಈಗ ಶ್ರೀ. ನೀರ್ಲನ್ ಕೊಡು, ನೀರ್ಲನ್ ನೀರ್ಲನ್.
ಇಬ್ರು ಕಟ್ ಮಾಡಿ
ಹ್ಞೂ,
ತಿಂದಿದ್ದೇನ ಇದಿಲ್ಲ.
ಬರ್ರಿ ಫ್ರೆಂಡ್ಸ, ಹೋಗೋ ಬರೋಣಂತ. ಹುಡ್ಗರು ಕರ್ಕೊಂಡು ಸಂಭಾಳಿಸ್ಕೊಂಡು ಎಲ್ಲಿಗಾರ ಹೋಗಿ ಬರ್ಬೇಕಂದ್ರ ಸುಸ್ತಾಗ್ಬಿಡ್ತೈತ್ರಿ. ಓಯ್ಯವ್ವ, ಅದ್ರ ಕೆಟ್ಟ ಬೊಬ್ಬಟ್ಗಿತ್ತ ನಮ್ಮ ಸರಿ. ಏ ಅಲ್ಲೇ ನಿಂದ್ರ ಸ್ನೇಹ ಪಿಲ್ಲು ಐತಿ ತಗೋಬರ್ಜ.
ತಗೋ.
ನಮ್ಮ ಮಮ್ಮಿ ರೀ ಸದ್ಯಕ್ಕೆ ಫೋಟೋಗ್ರಾಫರ್ ವಿಡಿಯೋ ಶೂಟಿಂಗ್ ಮಾಡತ್ತಾರ ನೋಡಲ್ಲಿ. ಇನ್ನೇಗಾರ ಅಲ್ಲೋಡ ಕಣ್ಣ ನೀರು ಕಣ್ಣೀರದ.
ನಗಕತ್ತನ್ ನೋಡಿದ್ರ ಮಾಡ್ತಾನ.
ಎಂತ ಚಂದ ಎಂತ ಚಂದ ಮೇಕಪ್ ಮಾಡ್ಕೊಂಡಿದ್ದಿ ಬಾಂಡ, ಸುಮ್ಮನೆ ಹತ್ತಿಲ್ಲ. 20 ಸರಿ ಬೀಳ್ತಾನ್ರಿ ಚಂತನ, ಅಳಲ್ಲ ಒಮ್ಮೊಮ್ಮೆ ನಕ್ ಬಿಡ್ತಾನ.
ಬರ್ರಿ, ನನ್ನ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತಿದ್ರೆ ನಮ್ಮ ಅಕ್ಕರ ಮನೆ ಹೆಂಗದ ಅಂತೇಳಿ ತೋರಿಸ್ತೀನಿ ಅಂತ ಬರ್ರಿ.
ಬರ್ರಿ ಬರ್ರಿ, ಹೋಗೋಣ ಬರ್ರಿ. ನಿಂದ್ರಿ ಎಲ್ಲಾರು, ಇಲ್ಲೊಂದು ಫೋಟೋ ತೆಗಿಮ್ ಗ್ರೂಪ್ ಫೋಟೋ. ಹಾಂ ಬರ್ರಿ.
ಬರ್ರಿ.
ಇನ್ಯಾಗಾರ ಕೈಯಯ್ಯ ಮೈಯಯ್ಯ ಮಾಡಾತಿದ್ದ, ಈಗಿದ್ರ ಬರ್ರಿ ಅಂತ. ಅಲ್ಲೋ ನಿಂದ್ರಿ ಸ್ನೇಹ.
ಓ.
ಸ್ನೇಹ ನಂಗೆ ಅದ ನೋಡ್ರಿ ನಮ್ಮ ಓಂಬಯ್ಯ.
ಏ, ಈ ಕಡೆ ಒಳ್ಳಿಸ್ಬೇಕು ಅವ್ನ ಮಾರಿ ನೀನು.
ಚಿನ್ನ ಅದ ಮಾಡತ್ತಾವ ಒಳ್ಳವಲ್ಲ.
ಓಂ ಅಲ್ಲಿ ಇಲ್ಲಿ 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 ಇಲ್ಲಿ.
ಇಲ್ಲಿ ಬಾಪಾಜಿ, ಈ ಕಡೆ ನೋಡು. ಏ ಪಿಲ್ಯ, ಪಿಲ್ಯನ್ ಸಡಗ್ರ
ಬಾ ನನ್ನ ನೀನು ಬಂದ್ರ ನನಗೆ ಹೊಡಿತೀನಂತ ಬಾಯಿ ನೀನು.
ಅಲ್ಲಿ ಮಮ್ಮಿ ನೋಡ್, ಮಮ್ಮಿ.
ಪಿಲ್ಲು, ಈ ಕಡೆ ನೋಡಪ್ಪಾಜಿ. ಹಂಗೆ ನಮ್ಮ ಸೆಲ್ಫಿಗಳು ಇರ್ತಾವ ನೋಡ್ರಿ. ಹ್ಞೂ ಬರ್ರಿ, ಗೇಟ್ ಹಾಕ್ರಿ.
ಹೇಳು. ಅಲ್ಲಿ ಎಲ್ಲರ ಬಾ, ನನ್ನ ಬಂದು ಮಾತಾಡಿದ್ರೆ ಬೇಸಿ. ಬರ್ರಿ.
ಬಲ್ಲಿ ಏ ಬಲ್ಲಿ, ಎಲ್ಲರೂ ಬಲ್ಲಿ.
ಟಾಟಾ ಟಾಟಾ ಸರು.
ಬಾಯ್ ಮಾಡು, ಬಾಯ್ ಮಾಡು ಮಮ್ಮಿ, ಬಾಯ್ ಮಾಡು.
ಮಮ್ಮಿ ಎಲ್ಲದ?
ಅಲ್ಲಿ ಆ ಮಮ್ಮಿಗೆ ಬಾಯ್ ಮಾಡಿ. ಹಾಂ, ಮನ್ಯಾಗಿರು ನೀ, ಮನ್ಯಾಗಿರು ನೀ, ಬೇಕಾಗಿಲ್ಲ ಅಂತನ.
ಏ, ಗಟ್ಟಿ ಹಿಡ್ಕವನ್ನ.
ಅಮ್ಮಿ ಬೇಡ, ಮಮ್ಮಿನ ಬಿಟ್ಟು ಹೋಗೋಣ ಇಲ್ಲ.
ಹೋ ಬೇಡಮ್ ಬರ್ರಿ, ಈಗ ರಿಕ್ಷಾ ಹಿಡಿಬೇಕ್ರಿ ಮುಂದೆ.
ಜೇಜಿ ನೋಡಿ.
ಅವ್ವ ತಂಪೈತೆ ನೋಡ್ರಿ ಸದ್ಯಕ್ಕೆ ಈಗ ಸಾಯಂಕಾಲ ವಾತಾವರಣ. ಮಧ್ಯಾಹ್ನ ಅಂತರೂ ಅಬ್ಬಾ. ನಮ್ಮಪ್ಪ ಗಣಪತಿ ತಂದೆ ವಿಘ್ನ ನಿವಾರಕ ಒಳ್ಳೇದು ಮಾಡಪ್ಪ.
ಶಿವ ಶಿವ ನಮ್ಮಪ್ಪ ತಂದೆ ಎಲ್ಲರನ್ನೂ ಚಂದಾಗ ಚಂದ ರೀತಿ ಕಾಪಾಡ್ತಾರಪ್ಪ.
ಕೈ ಮುಗಿ ಬಾ. ಅಲ್ಲೋಡಲ್ಲಿ ಅಲ್ಲೋಡಕ್ಕಿ. ಹಾಂ ಬರ್ರಿ. ಅಯ್ಯೋ ಇದು ದೊಡ್ಡದಾತ್. ನಮಸ್ಕಾರ ಆಯ್ತಾ? ಬರ್ರಿ. ಹ್ಞೂ
ಐತೆ
ಎಲ್ಲ
ಐತೆ ನಾನು.
ಕಾಯಿ ತಗೊಳಕ್ ಬಂದೆ ನೋಡ್ರಿ ಸದ್ಯಕ್ಕ. ಇಲ್ಲಿ ಮಲ್ಲಯ್ಯನ ಗುಡಿ ರೀ, ಪ್ರಸಿದ್ಧವಾದಂಥ ದೇವಸ್ಥಾನ ನೋಡ್ರಿ ಇಲ್ಲಿ ಸೊಲ್ಲಾಪುರದೊಳಗ. ಭಾಳ ಹಳೆ ಕಾಲದ ಹಿನ್ನೆಲೆ ಇರುವಂಥ ಮಲ್ಲಯ್ಯನ ಗುಡಿ ನೋಡ್ರಿ.
ಏನ್ ಹೇಳ ಹೆಂಗಾಯ್ತ ಇದು ಕೊಟ್ಟು.
ಎರಡು ಕಾಯಿ ತೊಗೊಳಕತ್ತೀವಿ ನೋಡ್ರಿ. ನೀನ ಹೊಡೆದ್ ಬಿಡ ಕಡೆ, ನೀನ ಹೊಡೆದ್ ಬಿಡಿ ಯಾವ ಅಲ್ಲ ಅಮ್ಮನ ಬಲ್ಯಕ್ಕೆ ಹೋಗಲಿ.
ಏ ಸರಿ ಸರಿ ಸರಿ.
ಓ
ಹಾಕ.
ಓ ಬಸವಣ್ಣನ ಮಗ್ಳೈತ್ಲ ಓಪ ಎಲ್ಲೈತಿ? ಅಯ್ಯೋ ಅಂಬ ಅಂತ
ಆ ಕಡೆ ಹೊಡಿತಾರನ ಅಲ್ಲೇ?
ಇಲ್ಲೇ ಹೊಡೆದ್ ಬಿಡಿ ಯವ್ವ.
ಹ್ಞೂ, ಇಲ್ಲಿ ಹೊಡಿತಾರ ಬರ್ರಿ. ನೀರು ಯಾರಿಗೆ ಬೇಕು ಬರ್ರಿ.
ಶ್ರೀ ಶ್ರೀ.
ಹಿಡಿ ಬಿಡ್ರಿ. ಹಿಡಿ.
ಹ್ಮ್ ಇಡಿಸ್ರಿ.
ನಮ್ಮ ಓಂಬಯ್ಯ ಮುಖಂಡೈತ್ ನೋಡ್ರಿ ಬೂಸ. ನಲ್ಲೇ ಕೂತೀನಿ ದೇವ್ರ ಮುಂದ ನಮಸ್ಕಾರ ಮಾಡಿ ಅವನು ತಳಗ ಹಾಕಿದ್ದೀನಿ ರೀ ಅಲ್ಲೇ ಸಾಷ್ಟಾಂಗ ಹಾಕ್ದಂಗ ಮುಕ್ಕೋತ್ರಿ ಅದು. ಇನ್ನೇಗ ರಿಕ್ಷಾದಾಗ ಬಂದಿವಲ್ಲ ಗಾಳಿಗೆ ಮುಕ್ಕೋತ್ರಿ ಬಂಗಾರ. ಹಿಂಗಾಗಿ ನಾ ಇಲ್ಲೇ ಕೂತೀನಿ ನೋಡ್ರಿ. ಅವರೇ ಹೋಗಿ ರೌಂಡ್ ಹಾಕೊಂಬಾ ಅಂತ ಹೇಳಿ ಅಲ್ಲಿ ಕರೆಕತ್ತ ನೋಡುವ ಬಾ ಅಂತ.
ಬರ್ಯಾಕು.
ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗುತ್ತಂತ ಅನ್ಕೊಂತೀನಿ. ಇಷ್ಟ ಆಗಿತ್ತಪ್ಪ, ಎಲ್ಲೋ ಒಂಚೂರು ನಿಮ್ಗೆ ಈ ವಿಡಿಯೋದಿಂದ ಖುಷಿ ಆಯ್ತು ಅಂತಂದ್ರೆ ಮಾತ್ರ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ದಯವಿಟ್ಟು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಥರ ವಿಡಿಯೋಗಳು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಅವ್ರಿಗೂ ವಿಡಿಯೋಗಳು ಇಷ್ಟ ಆದವಪ್ಪ ಅಂತಂದ್ರೆ ಅವರೂ ವಿಡಿಯೋಗಳನ್ನ ನೋಡಿ ನಿಮ್ಮ ಮೂಲಕ ನನಗೆ ಅವ್ರ ಸಪೋರ್ಟನ್ನು ಸಿಗ್ತೈತಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಬಾಯ್.